ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಗಾಡಿ ಕಳಿಸ್ಕೊಟ್ಟಿದ್ದೊಂದು.
ಅದೇ ನೋಡಿದೆ, ಇದು Ashok Leyland Dosth ಅಲ್ವಾ?
ದೋಸ್ತು, ಎರಡ್ ಸಾವಿರದ ಹತ್ತೊಂಬತ್ತು.
ಹತ್ತೊಂಬತ್ತು ಮಾಡಲಿದು.
ಹ್ಮ್.
ಓನರ್ಶಿಪ್ ಅಣ್ಣ?
ಸೆಕೆಂಡ್.
ಸೆಕೆಂಡ್ ಓನರ್ ಆಯ್ತಾ?
ಹಾ, ಗಾಡಿ ಗುಡ್ ಕಂಡೀಷನ್ ಇದೆ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಒಂಬತ್ತುವರೆ ಹತ್ತು ತಿಂಗಳಿದೆ.
ಓಕೆ ಓಕೆ ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಹ್ಮ್ ಪಾಸಿಂಗ್ ಲೋನ್ ಇಲ್ಲ ಸರ್, ಎಲ್ಲ ಕ್ಲಿಯರಿಂಗ್ ಇದೆ.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾ.
ರನ್ನಿಂಗ್ ಎಷ್ಟಾಗಿದೆ ಇದ್ರಿಂದ ಗಾಡಿ?
ರನ್ನಿಂಗು ಒಂದು ಒಂದು ಇಪ್ಪತ್ತೊಂದು, ಒಂದ್ ಲಕ್ಷನ ಒಳಗಾಗಿದೆ ಅಷ್ಟು ಇಟ್ಟು.
ಹೌದಾ?
ಹ್ಮ್.
ಒಂದು ಚಿಲ್ಲರೆ ಹೊಡಿದ್ಯಾ?
ಹಾ, ಒಂದ್ ಲಕ್ಷದ ಒಳಗಡೆ.
ಒಂದು ಲಕ್ಷ ಒಳಗಡೆ ಹೊಡಿದೆ.
ಹಾ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏ, ಗುಡ್ ಕಂಡೀಷನ್, ಗಾಡಿ ಎಲ್ಲ ಸೂಪರ್ ಇದೆ.
ಇದು ಯಾವುದು, ಎಲ್ ಎಸ್ ಪ್ಲಸ್ ಇದು?
ಇದು ಬಿ ಎಸ್ ಫೋರ್ ಇರ್ಬೇಕದು.
ಬಿ ಎಸ್ ಫೋರ್ ಅಂದ್ರೆ ಫೋರ್ ಬೋಲ್ಟಾ?
ಫೋರ್ ಬೋರ್ಡ್, ಹಾ. ಹಾ.
ಅಂದ್ರೆ ಎಲ್ ಎಸ್ ಬರ್ತದೆ ಇಲ್ಲ ಎಲ್ ಇ ಬರ್ತದೆ?
ಹಾ.
ಎಲ್ ಎಸ್ ಇರಬೇಕು.
ಪವರ್ ಸ್ಟೇರಿಂಗ್ ಇದೆಲ್ಲ ಇದೆ.
ಪವರ್ ಸ್ಟೇರಿಂಗ್. ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಹಾಕ್ಸಿದ್ರಾ?
ಹ್ಮ್ ಹಾ, ಇದೆ, ಮ್ಯೂಸಿಕ್ ಇದೆ. ಹ್ಮ್.
ಟೈರ್ಗಳ?
ಟೈರ್ ಎಲ್ಲ ಹೊಸದಿದೆ ಸರ್.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇತ್ತು ಏನಾಗಿಲ್ಲ?
ಏನಿಲ್ಲ, ಮ್- ಹಿಂದಿನ ತೊಟ್ಟಡೆ ಒಂದು ರೀಪೇಂಟ್ ಮಾಡಿಸಿದ್ದೀನಿ.
ಹಾಂ.
ಹಿಂದಿನ ತೊಟ್ಟೆ ಅಷ್ಟೇ.
ಹೌದಾ, ಒಂದೇ ಟೈಮ್ ರೀಪೇಂಟ್ ಆಗಿರೋದು?
ಹ್ಮ್, ಸುಮ್ನೆ ಮಾಡಿಸಿದೆ ಅದೊಂದು ಅಂತ.
ಹೌದಾ?
ಏನ್ ಬಿಟ್ರೆ ಒಂದ್ ರೂಪಾಯಿ ಖರ್ಚಿಲ್ಲ ಗಾಡಿ.
ಹಾಂ, ಎಲ್ಲ ಕೆಲಸ ಎಲ್ಲ ಆಗಿದೆ?
ಹ್ಮ್, ಎಲ್ಲ ಕೆಲಸ ಆಗಿದೆ.
ಎಲ್ಲೈತೆ ಗಾಡಿ ಲೊಕೇಶನ್?
ಇದು ಬೆಳಗಾಂ ಡಿಸ್ಟಿಕ್, ಬೈಲಹೊಂಗಲ ತಾಲೂಕು, ಏನಾಗಲಪುರ್.
ಹಾಂ. ಬೈಲಹೊಂಗಲ ತಾಲೂಕು.
ಕಿತ್ತೂರ್ ಅಂತ ಹಾಕ್ಬಿಡಿ.
ಕಿತ್ತೂರು ಅಂತನಾ?
ಹ್ಮ್.
ರೇಟ್ ಎಷ್ಟು ಹೇಳ್ತೀರಾ ಇದಕ್ಕೆ?
ಸರ್, ಫೈನಲ್ ರೇಟ್ ಒಂದು ಐದು ಎಂಬತ್ತು ಹೇಳ್ತಾ ಇದ್ದೀನಿ.
ಫೈನಲ್?
ಹ್ಮ್.
ನೆಗೋಷಿಯಬಲ್ ಏನಿಲ್ಲ?
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಮುಂದ್ಗಡೆ ಬಂದ್ರೆ, ಗಾಡಿ ಚೆನ್ನಾಗಿದೆ.
ಗಾಡಿ ಹತ್ರ ಬಂದು ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತಾ?
ಹಾ, ಸುಮ್ಮನೆ ರೇಟು ಜಾಸ್ತಿ ಹೇಳ್ಕೊಂಡು ಕುಂದ್ರಲಾಗಲ್ಲ.
ಹಾಂ ಹಾಂ ಈಗ ಹೇಳ್ತಾ ಇರೋದು ಎಷ್ಟು?
ಕೊಡೋದು ಎಂಬತ್ತು.
ಐದು ಐದು ಲಕ್ಷದ ಎಂಬತ್ತು ಸಾವಿರ.
ಹಾ.
ಮಾಡಲ್ ಎಷ್ಟು ಅಂದ್ರೆ ಇದು?
ಎರಡ್ ಸಾವಿರದ ಹತ್ತೊಂಬತ್ತು.
ಹತ್ತೊಂಬತ್ತು ಮಾಡಲ್. ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ ಅನ್ನೋ ಗಾಡಿ.
ಸರಿ ಸರಿ.
Thank you.
Sir, ಇನ್ನೊಂದು ಗಾಡಿ ಕಳಿಸ್ಕೊಡ್ತೀನಿ ಪಿಕಪ್.